ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋ ಬಂದು ಒಂದು ಡಿಫ್ರೆಂಟ್ ವಿಡಿಯೋ ಇರುತ್ತೆ. ಸೊ ಈ ಒಂದು ವಿಡಿಯೋ ಮೇಲೆ ತುಂಬಾ ಜನ ಯಾರೆಲ್ಲ Personal reading ತಗೊಂಡಿದ್ರಿ ಅಂಡ್ ಯಾರೆಲ್ಲ ಸಬ್ಸ್ಕ್ರೈಬರ್ಸ್ ನಿಮ್ಮ ವ್ಯಕ್ತಿಯಿಂದ ಚೀಟಿಂಗ್ ಆಗಿದೆ, ಮೋಸ ಆಗಿದೆ ಅಂತ ಅಂದ್ರೆ ಈ ಒಂದು ವಿಡಿಯೋನ ನೀವು ನೋಡ್ಕೊಳ್ಳಿ. ಸೊ ತುಂಬಾ ಜನ ಈ ಒಂದು ವಿಡಿಯೋ ಬಗ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ರಿ. ಮತ್ತೆ ಅದ್ರ ಜೊತೆಗೆ ಮ್ಯಾಮ್, ನಮಗೆ ಮೋಸ ಮಾಡಿದಂತ ವ್ಯಕ್ತಿಗಳಿಗೆ ಅವ್ರಿಗೆ ಕರ್ಮ ಯಾವಾಗ ಸಿಗತ್ತೆ, ಕರ್ಮ ಸಿಗತ್ತಾ, ಅವ್ರು ಅನುಭವಿಸ್ತಾರ, ನಮಗಾದಂತ ಮೋಸಗಳು ಅವ್ರಿಗ ಆಗತ್ತಾ, ಅದಕ್ಕೊಂದು ರೀಡಿಂಗ್ ಮಾಡಿ ವಿಡಿಯೋ ಮಾಡಿ ಅಂತ ಯಾರೆಲ್ಲ ಕಮೆಂಟ್ಸ್ ಅಲ್ಲಿ ಮೆಸೇಜ್ ಮಾಡಿದಿರಾ, ಕಾಲ್ ಮಾಡಿದಿರಾ ಅಂಡ್ ಅದ್ರ ಬಗ್ಗೆ ವಿಚಾರಿಸಿದೀರಾ, ಎಲ್ಲರಿಗೂ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಮೋಸ ಹೋಗಿದ್ದೀರಾ ನಿಮ್ಮ ವ್ಯಕ್ತಿಯಿಂದ, ಅವ್ರಿಗೆ ಮೋಸ ಆಗ್ತಾ ಇದೆ ಅಂದ್ರೆ ಕರ್ಮ ಅವ್ರಿಗೆ ಸಿಗತ್ತಾ, ಅವ್ರು ಮಾಡಿರೋ ಎಲ್ಲಾ ಮೋಸಗಳಿಗೆ ಪಶ್ಚಾತ್ತಾಪ ಆಗತ್ತಾ, ಕರ್ಮ ಸಿಗತ್ತಾ, ಕರ್ಮದ ಫಲ ಯಾವಾಗ ಸಿಗತ್ತೆ, ಯಾವಾಗ ಅವರು ನಮ್ ಕಣ್ಣೆದುರು ಅದನ್ನ ಎದುರಿಸ್ತಾರೆ, ಅದನ್ನ ಫೇಸ್ ಮಾಡ್ತಾರೆ, ಎಲ್ಲಾರು ಕೂಡ ಈ ಒಂದು ವಿಡಿಯೋನಲ್ಲಿ ಇರುತ್ತೆ. ಡೀಟೇಲ್ ಆಗಿ ಒಂದು ವಿಡಿಯೋ ಇರುತ್ತೆ. ಸೊ ಎಲ್ಲಾರ್ಗೂ ನೀವ್ ಯಾರೆಲ್ಲ ರಿಕ್ವೆಸ್ಟ್ ಮಾಡ್ತೀರಾ ವಿಡಿಯೋಸ್ನ, ಈ ಒಂದು ಕಾನ್ಸೆಪ್ಟ್ ಬಗ್ಗೆ ಬೇಕು, ಆ ಒಂದು ಕಾನ್ಸೆಪ್ಟ್ ಬಗ್ಗೆ ಬೇಕಂತ, ನಾನು ತುಂಬಾ ಜನರ ಒಂದು ಕಮೆಂಟ್ಸ್ನ ನಾನು ಓದ್ತೀನಿ, ಪ್ರತಿಯೊಬ್ಬರದ್ದು ನಾನು ನೋಡ್ತೀನಿ, ಯಾವ್ಯಾವ್ದು ಡೀಟೇಲ್ ಆಗಿ ಯಾರೆಲ್ಲ ತುಂಬಾ ಪ್ಯಾರಾಗ್ರಾಫ್ ಕಮೆಂಟ್ಸ್ನೆಲ್ಲ ಮಾಡ್ತೀರಾ, ತುಂಬಾ thank you. ಅದಕ್ಕೆ ನನ್ನ ಮೇಲೆ ನಂಬಿಕೆ ಇಟ್ಟು ಈ ಒಂದು ವಿಡಿಯೋನ ನೋಡ್ತಾ ಇರೋದಕ್ಕೆ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮಗೆ ಮೋಸ ಮಾಡಿ ಚೀಟಿಂಗ್ ಮಾಡಿ ಹೋದಂತ ವ್ಯಕ್ತಿಗಳಿಗೆ ಅವ್ರಿಗೆ ಕರ್ಮ ಸಿಕ್ಕಿದ್ಯಾ, ಕರ್ಮದ ಫಲ ಯಾವಾಗ ಸಿಗತ್ತೆ, ಪಶ್ಚಾತ್ತಾಪ ಆಗ್ತಾ ಇದೆಯಾ, ರಿಗ್ರೆಟ್ ಫೀಲ್ ಮಾಡ್ತಾ ಇದಾರಾ, ಎಲ್ಲಾ ಒಂದು ವಿಚಾರನ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card nine of wands ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ನೈನ್ ಆಫ್ ವ್ಯಾಂಡ್ಸ್ ಇದೆ, ಏಟ್ ಆಫ್ ವ್ಯಾಂಡ್ಸ್ ಇದೆ, ಟವರ್ ಕಾರ್ಡ್ ಇದೆ, ಟೆನ್ ಆಫ್ ಸಾರ್ಟ್ಸ್ ಇದೆ, ಸಿಕ್ಸ್ ಆಫ್ ವ್ಯಾಂಡ್ಸ್ ಇದೆ ಅಂಡ್ ನೈಟ್ ಆಫ್ ವ್ಯಾಂಡ್ಸ್ ಇದೆ. ಓಕೆ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಾ ಇದೆ ಅಂದ್ರೆ, ಯಾರೆಲ್ಲ ನಿಮ್ಗೆ ಮೋಸ ಮಾಡಿದ್ದಾರೆ, ಚೀಟಿಂಗ್ ಮಾಡಿದ್ದಾರೆ, ಸೊ ಆ ಒಂದು ವ್ಯಕ್ತಿಗೆ ಕರ್ಮ ಸಿಗ್ತಾ ಇದೆಯಾ, ಕರ್ಮನ ಅನುಭವಿಸ್ತಾ ಇದಾರಾ ಅಂತ ಅಂದ್ರೆ ಡೆಫಿನೆಟ್ಲಿ ಎಸ್ ಅಂತ ನಾನು ಹೇಳ್ತೀನಿ. Because ನಂಗೆ ಸಿಕ್ಸ್ ಆಫ್ ವ್ಯಾಂಡ್ಸ್ ಇದೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಗೆ ಕರ್ಮ ಸಿಕ್ಕಿದೆ, ಕರ್ಮನ ಅನುಭವಿಸ್ತಾ ಇದಾರೆ ಅಂತ ನಾನು ಹೇಳ್ಬೋದು. ಈ ಒಂದು ವ್ಯಕ್ತಿ ಆಕ್ಚುಲಿ ಕಷ್ಟ ಪಡ್ತಿದ್ದಾರೆ, ಸ್ಟ್ರಗ್ಲಿಂಗ್ ಮಾಡ್ತಿದ್ದಾರೆ. Because ಟೆನ್ ಆಫ್ ಸೋರ್ಡ್ಸ್ ಎನರ್ಜಿ ಇದೆ. So ten of swords energy ಇರೋದ್ರಿಂದ ಡೆಫಿನೆಟ್ಲಿ ಒಂದು ವ್ಯಕ್ತಿಗೆ ಮೋಸ ಆಗ್ತಾ ಇದೆ, ಕರ್ಮ ಸಿಗ್ತಾ ಇದೆ, ಪಶ್ಚಾತ್ತಾಪ ಆಗ್ತಾ ಇದೆ, ರಿಗ್ರೆಟ್ ಫೀಲ್ ಮಾಡ್ತಿದ್ದಾರೆ. ಅಂಡ್ ನಿಮಗೆ ಯಾವ ಯಾವ ತರ ಎಲ್ಲ ಮೋಸ ಆಗಿದೆ ಈ ಒಂದು ವ್ಯಕ್ತಿಯಿಂದ, ನಂಬಿಕೆ ದ್ರೋಹ ಆಗಿದೆ, ಈ ಒಂದು ವ್ಯಕ್ತಿಯ ಜೀವನದಲ್ಲೂ ಡೆಫಿನೆಟ್ಲಿ ಅದನ್ನ ಫೇಸ್ ಮಾಡ್ತಿದ್ದಾರೆ. ಈ ಒಂದು ವ್ಯಕ್ತಿ ಕಷ್ಟ ಪಡ್ತಿದ್ದಾರೆ, ಅವ್ರಿಗೂ ಕೂಡ ಮೋಸ ಹೋಗಿದೆ, ಮೋಸ ಆಗಿದೆ. ಈ ಒಂದು ವ್ಯಕ್ತಿನೂ ಕೂಡ ನರಳಾಡ್ತಿದ್ದಾರೆ, ಕಷ್ಟ ಪಡ್ತಿದ್ದಾರೆ, ಸ್ಟ್ರಗ್ಲಿಂಗ್ ಮಾಡ್ತಿದ್ದಾರೆ. ಸೊ ಈ ಒಂದು ವ್ಯಕ್ತಿನೂ ಕೂಡ ನೀವೇನೆಲ್ಲ ಆಸೆ ಪಡ್ತಾ ಇದ್ದೀರಾ, ಈ ಒಂದು ವ್ಯಕ್ತಿಗೆ ಚೀಟಿಂಗ್ ಆಗತ್ತಾ, ಮೋಸ ಆಗತ್ತಾ, ಅವರು ಅನುಭವಿಸ್ತಾ ಇದ್ದಾರಾ, ನರಳಾಡ್ತಾ ಇದ್ದಾರಾ, ಕಷ್ಟ ಪಡ್ತಿದಾರಾ ಅಂದ್ರೆ ಡೆಫಿನೆಟ್ಲಿ ಹೌದು. ಈ ಒಂದು ವ್ಯಕ್ತಿ ನಿಮಗೆ ನೋವು ಕೊಟ್ಟಿ ಹೋಗಿದಂತ ವ್ಯಕ್ತಿಗಳು, ಈ ಒಂದು ಪರ್ಸನ್ ಡೆಫಿನೆಟ್ಲಿ ಖುಷಿಯಾಗಿಲ್ಲ, ಸಂತೋಷವಾಗಿಲ್ಲ. ಬಟ್ ಈ ಒಂದು ವ್ಯಕ್ತಿ ಖುಷಿಯಾಗಿದ್ದೀನಿ, ಸಂತೋಷವಾಗಿದ್ದೀನಿ, ನನ್ನ ಲೈಫಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ಸ್ಗಳಿಲ್ಲ, ಅಥವಾ ನಾನು ತುಂಬಾನೇ ಚೆನ್ನಾಗಿ ಓಡಾಡ್ತಾ ಇದ್ದೀನಿ ಅಂತ ಈ ಒಂದು ವ್ಯಕ್ತಿ ನಿಮ್ಮ ಮುಂದೆ ತೋರಿಸ್ಕೊಳ್ತಾ ಇರ್ಬೋದು. ಅಥವಾ ನಿಮಗೆ ಗೊತ್ತಿರುವಂತ ಕೆಲವೊಂದು ವ್ಯಕ್ತಿಗಳ ಮುಂದೆ ಈ ಒಂದು ವ್ಯಕ್ತಿ ಎಲ್ಲಾರ್ಗಿಂತ ನಾನು ತುಂಬಾ ಚೆನ್ನಾಗಿದ್ದೀನಿ ಅಂತ ಕೊಚ್ಕೊಳ್ತಾ ಇರ್ಬೋದು. ಬಟ್ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ತುಂಬಾನೇ ಕಷ್ಟ ಇದೆ, ತುಂಬಾನೇ ನರಳಾಟ ಇದೆ. ಅದಕ್ಕೆ ಸಾಕ್ಷಿ ಟೆನ್ ಆಫ್ ಸೋರ್ಡ್ಸ್ ಎನರ್ಜಿ ನೋಡಿ. ಈ ಒಂದು ವ್ಯಕ್ತಿಗೆ ಇಲ್ಲಿ ಯಾವ ಒಂದು ಇಮೇಜ್ ಅಲ್ಲಿ ಇದೆ ಅಂದ್ರೆ ಎಲ್ಲಾ ಕಷ್ಟಗಳು ಅಟ್ ಎ ಟೈಮ್ ಈ ಒಂದು ವ್ಯಕ್ತಿಗೆ ಬಂದಿದೆ. ತುಂಬಾನೇ ಪ್ರಾಬ್ಲಮ್ ಅಲ್ಲಿ ಇದ್ದಾರೆ, ತುಂಬಾನೇ ಕಷ್ಟ ಪಡ್ತಿದ್ದಾರೆ. ಈ ಒಂದು ವ್ಯಕ್ತಿಯ ಜೀವನದಲ್ಲಿ ಅವ್ರ ಲೈಫ್ ಅಲ್ಲಿ ಅವ್ರಿಗೆ ಅಂತ ಇದ್ದಂತ ವ್ಯಕ್ತಿಗಳು ಕೂಡ ದೂರ ಆಗಿದ್ದಾರೆ. ಮೇ ಬಿ ಒಂದು ವ್ಯಕ್ತಿಗೆ ಯಾರು ಕೂಡ ರೆಸ್ಪೆಕ್ಟ್ ಮಾಡ್ತಾ ಇಲ್ಲ, ಲವ್ ಮಾಡ್ತಾ ಇಲ್ಲ, ಕೇರ್ ಮಾಡ್ತಾ ಇಲ್ಲ, ಕಾಳಜಿ ವಹಿಸ್ತಾ ಇಲ್ಲ. ಈ ಒಂದು ವ್ಯಕ್ತಿ ಎಲ್ಲಾನು ಕೂಡ ಸಂಪೂರ್ಣವಾಗಿ ಕಳ್ಕೊಳ್ತಾ ಇದ್ದಾರೆ. ಡೇ ಬೈ ಡೇ ಇವರ ಒಂದು ಮರ್ಯಾದೆ ಹೋಗ್ತಾ ಇದೆ, ರೆಸ್ಪೆಕ್ಟ್ ಹೋಗ್ತಾ ಇದೆ. ಯಾರೆಲ್ಲ ಇವ್ರನ್ನ ಪ್ರೀತಿಸ್ತಾ ಇದ್ರು, ಪ್ರೀತಿ ಮಾಡ್ತಾ ಇದ್ರು, ಅವರೆಲ್ಲರೂ ಕೂಡ ಇವ್ರಿಗೆ ದೂರ ಆಗ್ತಿದ್ದಾರೆ, ಇವರಿಂದ ದೂರ ಆಗ್ತಿದ್ದಾರೆ. ಇದೆಲ್ಲರೂ ನೋಡಿದಾಗ ಇವ್ರಿಗೆ ತುಂಬಾನೇ ಚಿಂತೆ ಆಗ್ತಾ ಇದೆ. ನೈನ್ ಆಫ್ ವ್ಯಾಂಡ್ಸ್ ಅಲ್ಲಿ ತುಂಬಾ ಯೋಚನೆ ಮಾಡ್ತಿದ್ದಾರೆ, ಥಿಂಕ್ ಮಾಡ್ತಿದ್ದಾರೆ, ನನ್ನ ಲೈಫ್ ಯಾಕೆ ಈ ತರ ಆಗ್ತಾ ಇದೆ, ನನ್ನ ಲೈಫ್ ಯಾಕೆ ಅಷ್ಟು ತುಂಬಾ ಚೆನ್ನಾಗಿದ್ದಂತ ವ್ಯಕ್ತಿ ನಾನು ಯಾಕೆ ಇವಾಗ ಎಲ್ಲಾನು ಕೂಡ ಕಷ್ಟ ಆಗ್ತಾ ಇದೆ, ಯಾಕೆ ಈ ಒಂದು ವ್ಯಕ್ತಿಗಳು ನನ್ನಿಂದ ದೂರ ಹೋಗ್ತಿದ್ದಾರೆ, ಯಾಕೆ ನನ್ನ ನೋಡ್ರೆ ಯಾರಿಗೂ ಆಗ್ತಾ ಇಲ್ಲ, ಎಲ್ಲಾರ್ಗೂ ದ್ವೇಷ ಮೂಡ್ತಾ ಇದೆಯಲ್ಲ. ಈ ಒಂದು ವ್ಯಕ್ತಿ ತುಂಬಾನೇ ಯೋಚನೆ ಮಾಡ್ತಿದ್ದಾರೆ. ಬಟ್ ಅವ್ರ ಲೈಫ್ ಅಲ್ಲಿ ಟವರ್ ಎನರ್ಜಿ ಇದೆ. So tower in the sense unexpected ಆಗಿ ತುಂಬಾ ಜನಗಳು ಇವರಿಂದ ದೂರ ಆಗಿರ್ಬೋದು, ಫೈನಾನ್ಷಿಯಲಿ ಲಾಸ್ ಆಗಿರ್ಬೋದು, ಅಥವಾ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವರ ಲೈಫ್ ಅಲ್ಲಿ ತುಂಬಾನೇ ಟ್ವಿಸ್ಟ್ ಅಂಡ್ ಟರ್ನ್ಸ್ ಬಂದಿದೆ. ಬಟ್ ಈ ಒಂದು ವ್ಯಕ್ತಿ ಅದನ್ನ ಅರ್ಗಿಸ್ಕೊಳಕ್ ಆಗ್ತಾ ಇಲ್ಲ, ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಯಾಕೆ ಎಲ್ಲಾನು ಕೂಡ ಉಲ್ಟಾ ಹೊಡಿತಾ ಇದೆ, ಯಾಕೆ ನನ್ನ ಜೀವನದಲ್ಲಿ ಏನು ಕೂಡ ಸರಿಯಾಗಿ ನಡೀತಾ ಇಲ್ಲ, ಯಾಕೆ ಏನಾಯ್ತು ಎಲ್ಲವೂ ಕೂಡ ಈ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ. ಬಟ್ ಈ ಒಂದು ವ್ಯಕ್ತಿ ಯಾವುದೇ ರೀತಿ ಒಂದು ಒಳ್ಳೆ ಕಾರ್ಯ, ಒಂದು ಒಳ್ಳೆ ಕೆಲಸ ಮಾಡಕ್ ಹೋದ್ರು ಅಲ್ಲಿ ತುಂಬಾನೇ ಡಿಲೇನೆಸ್ ನ ನೋಡ್ತಿದ್ದಾರೆ, ನೆಗೆಟಿವಿಟಿನ ನೋಡ್ತಾ ಇದ್ದಾರೆ. ಅವ್ರು ಎಲ್ಲೇ ಹೋದ್ರು ಇವ್ರಿಗೆ ಮರ್ಯಾದೆ ಸಿಗ್ತಾ ಇಲ್ಲ, ಗೌರವ ಸಿಗ್ತಾ ಇಲ್ಲ. ಸೊ ಎಲ್ಲಾ ಒಂದು ಈ ಒಂದು ವ್ಯಕ್ತಿಗೆ ಅಟೆನ್ಷನ್ ಸಿಗ್ತಾ ಇದಂತ ಜಾಗಗಳಲ್ಲಿ ಇವ್ರನ್ನ ಇವಾಗ ತುಂಬಾನೇ ಕೀಳಾಗಿ ನೋಡ್ತಾರೆ. ಸೊ ಇದು ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ. ಯಾಕೆ ಇದೆಲ್ಲ ಆಗ್ತಾ ಇದೆ, ಇವ್ರು ಏನ್ ಮಾಡಿದ್ದಾರೆ ಅಂತ ಅಂದ್ರೆ ಅದು ಅವರ ಕರ್ಮ. ಸೊ ನಿಮಗೆ ಒಬ್ಬ ವ್ಯಕ್ತಿ ಮೋಸ ಮಾಡಿ ಹೋಗಿದ್ದಾರೆ ಅಂತ ಅಂದ್ರೆ ಡೆಫಿನೆಟ್ಲಿ ಒಂದು ಬರ್ದಿಟ್ಕೊಳ್ಳಿ, ಅವ್ರು ಯಾವತ್ತಿಗೂ ಸಂತೋಷವಾಗಿ ಇರೋಕ್ಕಾಗಲ್ಲ, ನರಳಾಡ್ತಾನೆ ಇರ್ತಾರೆ.
ಯಾಕೆಂತಂದ್ರೆ ಈ ಒಂದು ವ್ಯಕ್ತಿಗೆ ನೀವೆಲ್ಲಾನು ಕೊಟ್ಟಿದ್ದೀರಾ, ಆನೆಸ್ಟಿ ಆಗಿ ಪ್ರೀತಿ ಕೊಟ್ಟಿದ್ದೀರಾ, ಆನೆಸ್ಟಿ ಆಗಿ ಈ ಒಂದು ವ್ಯಕ್ತಿ ಜೊತೆಗಿದ್ರಿ, ಕಮಿಟ್ಮೆಂಟ್ ಅಲ್ಲಿ ಇದ್ರಿ, ಈ ಒಂದು ವ್ಯಕ್ತಿಗೆ ಕೇಳಿದ ಎಲ್ಲಾನು ಕೂಡ ಇವರ ಯೋಗ್ಯತೆ ಮೀರಿ ಈ ಒಂದು ವ್ಯಕ್ತಿಗೆ ನೀವು ಸಹಾಯ ಮಾಡಿದಿರಾ, ಕಷ್ಟಕ್ಕಾಗಿದ್ದೀರಾ, ಪ್ರತಿಯೊಂದು ವಿಚಾರದಲ್ಲೂ ಇವ್ರಿಗೋಸ್ಕರ ಸ್ಯಾಕ್ರಿಫೈಸ್ ಮಾಡಿದಿರಾ, ಕಾಂಪ್ರಮೈಸ್ ಮಾಡ್ಕೊಂಡಿದ್ದೀರಾ. ನಿಮಗ ಈ ಒಂದು ವ್ಯಕ್ತಿ ಎಲ್ಲ ಅಂದ್ರೆ ಈ ಒಂದು ವ್ಯಕ್ತಿಗೋಸ್ಕರ ನೀವು ಎಲ್ಲಾರನ್ನೂ ಎದುರಾಕೊಂಡಿದ್ದೀರಾ, ಅಪೋಸ್ ಮಾಡಿದಿರಾ. ಇವನ್ ನಿಮ್ಮ ಸ್ವಂತ ಮನೆಯಲ್ಲೂ ಕೂಡ ಈ ಒಂದು ವ್ಯಕ್ತಿಗೋಸ್ಕರ ಅಪೋಸ್ ಮಾಡ್ಕೊಂಡಿದ್ರಿ, ಎದುರಾಕೊಂಡಿದ್ರಿ. ಬಟ್ ಇವಾಗ ಈ ಒಂದು ವ್ಯಕ್ತಿ ಅವ್ರು ನಿಮ್ಮ ಜೀವನದಲ್ಲಿ ಇಲ್ಲದೆ ಈ ಒಂದು ವ್ಯಕ್ತಿ ಬೇರೆಯವರಿಗೋಸ್ಕರ ನಿಮ್ಮನ್ನ ಬಿಟ್ಟು ಹೋಗಿ ಇವಾಗ ಈ ಒಂದು ವ್ಯಕ್ತಿ ಸಂತೋಷವಾಗಿರಕ್ ಸಾಧ್ಯ ಆಗತ್ತಾ? ಸೊ ಡೆಫಿನೆಟ್ಲಿ ಇಲ್ಲ. ಸೊ ಯಾರೆಲ್ಲ ನಿಮ್ಗೆ ನೋವು ಮಾಡ್ತಿದ್ದಾರೆ, ಮೋಸ ಮಾಡ್ತಿದ್ದಾರೆ, ಅವಮಾನ ಮಾಡ್ತಿದ್ದಾರೆ, ಯಾರೆಲ್ಲ ನಿಮ್ಮನ್ನ ನೋಡಿ ಹಾಡ್ಕೊಳ್ತಾ ಇದ್ದಾರೆ, ಅಥವಾ ಯಾರೆಲ್ಲ ನಿಮಗೆಲ್ಲ ಹಿಂಸೆ ಮಾಡ್ತಿದ್ದಾರೆ, ನಿಮ್ಮ ನೆಮ್ಮದಿ ಹಾಳು ಮಾಡ್ತಿದ್ದಾರೆ, ಅವ್ರು ಯಾವತ್ತಿಗೂ ಉದ್ಧಾರ ಆಗಕ್ಕಾಗಲ್ಲ, ಯಾವತ್ತಿಗೂ ಅವ್ರು ಸಂತೋಷವಾಗಿರೋದಕ್ಕಾಗಲ್ಲ. Because this is all karma. ನೀವು ಒಳ್ಳೇದ್ ಮಾಡ್ರೆ ಒಳ್ಳೇದ್ ಸಿಗುತ್ತೆ, ಕೆಟ್ಟದ್ ಮಾಡ್ರೆ ಡೆಫಿನೆಟ್ಲಿ ಕೆಟ್ಟದ್ದು, ಅದಕ್ಕಿಂತ 100 ಪಟ್ಟು ನಿಮ್ಗೆ ಕೆಟ್ಟದ್ ಸಿಗುತ್ತೆ. ಸೊ ಅದಕ್ಕೆ ಹೇಳೋದು, ಯಾವತ್ತಿಗೂ ದೇವ್ರು ಕ್ಷಮಿಸ್ಬೋದು, ಮನುಷ್ಯ ಕ್ಷಮಿಸ್ಬೋದು, ಆದ್ರೆ ಕರ್ಮ ಯಾವತ್ತಿಗೂ ಯಾರ ಒಂದು ಇದ್ರಲ್ಲೂ ಲೈಕ್ ಏನೋ ಒಂದು ಇಲ್ಲ ಇವ್ರು ಒಳ್ಳೆಯವರು ಅಥವಾ ಇವನ್ ತುಂಬಾ ಇವ್ರ ಹತ್ರ ದುಡ್ಡಿದೆ, ಇವ್ರ ಹತ್ರ ಅದಿದೆ ಇದಿದೆ ಅಂತ ಹೇಳಿ ಕರ್ಮ ಯಾವತ್ತಿಗೂ ಇವ್ರಿಗೆ ಕ್ಷಮಿಸಲ್ಲ. ಕರ್ಮ ಇನ್ನೂ ಇವ್ರಿಗೆ ದುಪ್ಪಟ್ಟು ಸಿಗತ್ತೆ. ಸೊ ಈ ಒಂದು ವ್ಯಕ್ತಿ ಆಕ್ಚುಲಿ ನಿಮ್ಗೆ ತುಂಬಾನೇ ಕಾಲು ಎಳ್ದಿದ್ದಾರೆ, ಅವಮಾನ ಮಾಡಿದ್ದಾರೆ, ನೀವೇ ಕೆಟ್ಟೋರು ಅಂತ ಎಲ್ಲಾರ ಮುಂದೆ ತೋರ್ಸ್ಕೊಂಡಿದ್ದಾರೆ, ಪೋಟ್ರೆ ಮಾಡಿದ್ದಾರೆ. ಇದೆಲ್ಲಾನು ಈ ಒಂದು ವ್ಯಕ್ತಿಯಿಂದ ನಿಮ್ಗೆ ತುಂಬಾನೇ ನಂಬಿಕೆ ದ್ರೋಹ ಆಗಿದೆ. ಯಾಕಂತಂದ್ರೆ ನೀವು ತುಂಬಾನೇ ಈ ಒಂದು ವ್ಯಕ್ತಿನ ನಂಬಿದ್ರಿ, ನಂಬಿ ಈ ಒಂದು ವ್ಯಕ್ತಿಗೋಸ್ಕರ ಎಲ್ಲಾನು ತ್ಯಾಗ ಮಾಡಿದ್ರಿ, ಇಡೀ ಸರ್ವಸ್ವನೇ ನೀವು ಅವ್ರಿಗೆ ಕೊಟ್ಟಿದ್ದೀರಾ, ಧಾರೆ ಎಳ್ದಿದ್ದೀರಾ. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಪ್ರೀತಿಗೆ ಲಾಯಕ್ಕಿಲ್ಲ. ನಿಮ್ಮ ಪ್ರೀತಿನ ಪಡ್ಕೊಂಡು ನಿಮ್ಮ ಜೊತೆಗೆ ಜೀವನ ಮಾಡೋದಕ್ಕೆ ಈ ಒಂದು ವ್ಯಕ್ತಿಗೆ ಯೋಗ್ಯತೆ ಇಲ್ಲ. ಅಂಡ್ ಈ ಒಂದು ವ್ಯಕ್ತಿಗೆ ಅದು ಡಿಸರ್ವಿಂಗ್ ಇಲ್ಲ. You are not deserve for this person, you deserve something better. So ಅದು ನಿಮ್ಗೆ ಗೊತ್ತಿದೆ. ಸೊ I think ನೀವು ತುಂಬಾನೇ ಈಗಲೂ ಕೂಡ ಈ ಒಂದು ವ್ಯಕ್ತಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ನನಗೆ ಗೊತ್ತಿದೆ. Because ನಂಗೆ I am strongly getting that energy. ನೀವು ಈ ಒಂದು ವ್ಯಕ್ತಿಗೋಸ್ಕರ ಕಾಪಾಡಿ ಕಾಪಾಡಿ, ನನಗೆ ಈ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಬರಲಿ, ಇವ್ರ ಕಷ್ಟ ಎಲ್ಲ ತಿಳ್ಕೊಂಡು ನಾನು ಸಹಾಯ ಮಾಡ್ತೀನಿ, ಇದೆಲ್ಲಾನು ನಿಮ್ಮ ತಲೆನಲ್ಲಿ ತೆಗೆದಾಕಿ ಅಂತ ನಾನು ಹೇಳ್ಬೋದು. ಸೊ ಲೈಕ್ ಈ ಒಂದು ವ್ಯಕ್ತಿಗೋಸ್ಕರ ನೀವು ತುಂಬಾನೇ ಪೂಜೆ ಮಾಡ್ತಾ ಇದ್ರ, ವ್ರತಗಳನ್ನ ಮಾಡ್ತಾ ಇದ್ರ, ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ರ, ಇವರೆಲ್ಲ ತಪ್ಪುಗಳನ್ನ ಒಪ್ಕೊಂಡು ನನ್ನ ಜೀವನದಲ್ಲಿ ಬರ್ಲಿ ಅಂತ ನೀವೆಲ್ಲ ಮಾಡ್ತಾ ಇದ್ರ. ಬಟ್ ಈ ಒಂದು ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಮತ್ತೆ ಬರೋದಕ್ಕೆ ಯಾವುದೇ ರೀತಿ ಲೈಕ್ ಏನೋ ಏನ್ ಹೇಳ್ತಾರೆ, ಲೈಕ್ ಒಂದು ವರ್ಡ್ ಏನಿದೆ, ನಿಮ್ಮನ್ನ ಅವ್ರು ಡಿಸರ್ವ್ ಮಾಡಲ್ಲ. ಇವರು ನಿಮ್ಮ ಜೀವನದಲ್ಲಿ ಇರೋದಕ್ಕೆ ಲಾಯಕ್ಗಳಿಲ್ಲ. ಸೊ ಅದಕ್ಕೆ ನಿಮ್ಮ ಲೈಫ್ ಇಂದ ಇವರು ಆಚೆ ಹೋಗಿದ್ದಾರೆ. ಆಚೆ ಹೋಗಿದವ್ರನ್ನ ಮತ್ತೆ ನೀವು ಅವ್ರನ್ನ ಸೇರ್ಸ್ಕೊಳ್ಳಕ್ಕೆ ಹೋಗ್ಬೇಡಿ ಅಂತ ಹೇಳ್ತೀನಿ. ಬಟ್ ಇದು ಜನರಲ್ ರೀಡಿಂಗ್, ನಾನು ತುಂಬಾ ಜನಕ್ಕೆ ಇದನ್ನ ಹೇಳ್ತೀನಿ, ಇದು ಜನರಲ್ ರೀಡಿಂಗ್. ಓಕೆ, ಸೊ ಇದು ನಿಮಗೆ ರೆಸೊನೇಟ್ ಆಗ್ತಾ ಇದೆ ಅಂದ್ರೆ ಡೆಫಿನೆಟ್ಲಿ ತಗೊಳ್ಳಿ, ರೆಸೊನೇಟ್ ಆಗಿಲ್ಲ ಅಂದ್ರೆ ಡೆಫಿನೆಟ್ಲಿ ಸ್ಕಿಪ್ ಮಾಡಿ. ಓಕೆ, ಸೊ ಈ ಒಂದು ವ್ಯಕ್ತಿ ಡಿಸರ್ವಿಂಗ್ ಕ್ಯಾರೆಕ್ಟರ್ ಕ್ಯಾಟಗರಿ ಎಲ್ಲ ಕ್ಯಾರೆಕ್ಟರ್ ಅಲ್ಲ. ಸೊ ಹಾಗಾಗಿ ದೇವರು ನಿಮ್ಮನ್ನ ಈ ಒಂದು ವ್ಯಕ್ತಿಯಿಂದ ಪ್ರೊಟೆಕ್ಟ್ ಮಾಡಿದ್ದಾರೆ, ಈ ಒಂದು ವ್ಯಕ್ತಿಯಿಂದ ನಿಮ್ಮನ್ನ ಕಾಪಾಡಿದ್ದಾರೆ. ಸೊ ಇದಕ್ಕೆ ಖುಷಿ ಪಡಿ ಅಂತ ನಾನು ಹೇಳ್ಬೋದು. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಳ್ಳಾಡ್ತಾ ಇದ್ದಾರೆ, ಕಷ್ಟಪಡ್ತಿದ್ದಾರೆ, ಸ್ಟ್ರಗ್ಲಿಂಗ್ ಮಾಡ್ತಿದ್ದಾರೆ. ಇವ್ರಿಗೆ ಎಲ್ಲೇ ಹೋದ್ರೂ ಅವಮಾನ ಆಗುತ್ತೆ. ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಗೆ ಏನೆಲ್ಲ ಅವಮಾನ ಮಾಡಿದ್ದಾರೆ, ನಿಮಗೆ ಎಷ್ಟೆಲ್ಲ ಕಣ್ಣೀರ್ ಹಾಕ್ಸಿದ್ದಾರೆ, ಎಲ್ಲದಕ್ಕೂ ಒಂದು ತಕ್ಕದಂತ ಉತ್ತರ, ಆನ್ಸರ್ ಈ ಒಂದು ವ್ಯಕ್ತಿಗೆ ದೇವರು ಕೊಟ್ಟಿದ್ದಾರೆ ಅಂತ ನಾನು ಹೇಳ್ಬೋದು. ಸೊ ಯಾವಾಗ್ಲೂ ಕೂಡ ಬೇರೆಯವ್ರನ್ನ ನೋಡಿ ಹೊಟ್ಟೆ ಉರ್ಕೊಳಕ್ ಹೋಗ್ಬಾರ್ದು, ಬೇರೆಯವ್ರನ್ನ ನೋಡಿ ಕಾಲೆಳಿಯಕ್ ಹೋಗ್ಬಾರ್ದು. ಸೊ ಸುಮ್ನೆ ಎಲ್ಲದಕ್ಕೂ ಸೈಲೆಂಟ್ ಆಗಿರ್ತಾರೆ ಅಂತ ಹೇಳಿ ಅವರ ಕೈಂಡ್ನೆಸ್ನ ಲೈಕ್ ಏನೋ ದುರುಪಯೋಗ ಮಾಡ್ಕೊಂಡು ಅವಮಾನಗಳು ಮಾಡಿ ಬೆನ್ನಿಂದಲೇ ಚೂರಿ ಹಾಕೋದು ಅದು ಯಾವತ್ತಿಗೂ ಯಾರಿಗೂ ಅದು ಒಳ್ಳೇದ್ ಆಗಲ್ಲ. ಸೊ ಈ ಒಂದು ವ್ಯಕ್ತಿ ಅದನ್ನ ಅನುಭವಿಸ್ತಾ ಇದ್ದಾರೆ. ಸೊ ಇದೆಲ್ಲ ಅವ್ರ ಕರ್ಮ. So this person deserve their own karma. ಯಾಕಂದ್ರೆ ಅವ್ರ ಕರ್ಮ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ, ನಿಮ್ಗೆ ಎಷ್ಟೆಲ್ಲ ಅವಮಾನಗಳು ಮಾಡಿದ್ದಾರೆ ಒಂದ್ ವ್ಯಕ್ತಿ. ಆದ್ರೂ ಇವ್ರು ನನಗೋಸ್ಕರ ನನ್ನವರು ಅಂತ ಹೇಳಿ ಒಂದ್ ವ್ಯಕ್ತಿಗೆ ಎಲ್ಲಾನು ಕೂಡ ಕೊಟ್ಟಿದ್ದೀರಾ. ಬಟ್ ಈ ಒಂದು ವ್ಯಕ್ತಿ ಇನ್ ರಿಟರ್ನ್ ನಿಮ್ಗೆ ಏನು ಕೂಡ ಕೊಟ್ಟಿಲ್ಲ ಅಂತ ಅಂದ್ರೆ ಈ ಒಂದು ವ್ಯಕ್ತಿಗಳನ್ನ ನೀವು ಆದಷ್ಟು ಇವ್ರಿಗಿಂತ ದೂರ ಇರಿ ಅಂತ ಹೇಳ್ತೀನಿ. ಸೊ ಮತ್ತೆ ಇವ್ರನ್ನ ಸೇರ್ಸಕ್ ಹೋಗ್ಬಿಡಿ, because ಇವ್ರು ಮತ್ತೆ ನೀವು ಒಂದು ಚಾನ್ಸ್ ಕೊಟ್ರೆ ಮತ್ತೆ ನಿಮ್ಗೆ ಮೋಸ ಮಾಡ್ತಾರೆ, ಮತ್ತೆ ನಿಮ್ಗೆ ನಂಬಿಕೆ ದ್ರೋಹ ಮಾಡಿನೇ ಹೋಗ್ತಾರೆ. ಬಿಟ್ರೆ ಯಾವತ್ತಿಗೂ ಇವ್ರು ತಿದ್ಕೊಳ್ಳಲ್ಲ, ಅವ್ರ ತಪ್ಪನ್ನ ತಿದ್ಕೊಳ್ಳಲ್ಲ. ಬಟ್ ಡೆಫಿನೆಟ್ಲಿ ದೇವರು ಅವ್ರಿಗೆ ತಕ್ಕ ಪ್ರತಿಫಲ ಕೊಟ್ಟೆ ಕೊಡ್ತಾನೆ ಅಂತ ನಾನು ಹೇಳ್ತೀನಿ. ಸೊ ನಿಮ್ಗೆ ಹಾಕಿರೋ ಕಣ್ಣೀರು, ಹಾಕಿರೋ ಒಂದು ಶಾಪ ಎಲ್ಲವೂ ಇವ್ರಿಗೆ ತಟ್ಟೆ ತಟ್ಟುತ್ತೆ ಅಂತ ಹೇಳ್ತೀನಿ. Because ಈ ಒಂದು ವ್ಯಕ್ತಿ ನಿಮ್ಮನ್ನ ಅಷ್ಟೊಂದು ಯೂಸ್ ಮಾಡ್ಕೊಂಡಿದ್ದಾರೆ, ಅಡ್ವಾಂಟೇಜ್ ತಗೊಂಡಿದ್ದಾರೆ, ನಿಮ್ಮನ್ನ ಯಾವುದೇ ರೀತಿ ನಿಮ್ಮನ್ನ ಬಿಟ್ಟೋಗಲ್ಲ ಅಂತ ಹೇಳಿ ಪ್ರಾಮಿಸ್ ಮಾಡಿದ್ದಾರೆ, ನಿಮ್ ಜೊತೆಗೆ ಇರ್ತೀನಿ ಅಂತ ಫೇಕ್ ಪ್ರಾಮಿಸ್ಗಳನ್ನ ಮಾಡಿದ್ದಾರೆ, ಭಾಷೆ ತಗೊಂಡಿದ್ದಾರೆ. ಇವಾಗ ಈ ಒಂದು ವ್ಯಕ್ತಿ ನಿಮ್ಗೆ ಮೋಸ ಮಾಡಿ ಹೋಗ್ತಾರೆ ಅಂತ ಅಂದ್ರೆ ಇಂಥ ವ್ಯಕ್ತಿಗೋಸ್ಕರ ನೀವು ಕಣ್ಣೀರ್ ಹಾಕೋದು ವೇಸ್ಟ್ ಅಂತ ನಾನು ಹೇಳ್ಬೋದು. ಸೊ ಯಾವತ್ತಿಗೂ ಒಬ್ಬರನ್ನ ನಂಬಿಸಿ ಕುತ್ತಿಗೆ ಕುಯ್ಯೋದು ತುಂಬಾನೇ ಅದು ದೇವ್ರ ಹತ್ರ ಲೋನ್ ತಗೊಂಡಿರೋರ್ ತರ. ಸೊ ಲೋನು ದೇವ್ರ ಹತ್ರ ಇವ್ರು ಆಲ್ರೆಡಿ ತಗೊಂಡಿದ್ದಾರೆ, ಇವಾಗ ಬಡ್ಡಿ ಸಮೇತ, ಚಕ್ರ ಬಡ್ಡಿ ಸಮೇತ ಇವ್ರ ಕರ್ಮವನ್ನ ಅನುಭವಿಸ್ಲೇಬೇಕು. That is their karma. So ಈ ಒಂದು ಸಮಯದಲ್ಲಿ ಅಯ್ಯೋ ಪಾಪ ಅವ್ರು ನಳ್ಳಾಡ್ತಿದ್ದಾರೆ, ಕಷ್ಟಪಡ್ತಿದ್ದಾರೆ ಅಂತ ಹೇಳಿ ನೀವು ಅವ್ರಿಗೆ ಸಹಾಯ ಮಾಡೋದಿಕ್ಕೆ ಹೋಗ್ಬೇಡಿ, ಅಥವಾ ಅವ್ರಿಗೆ ಒಳ್ಳೇದನ್ನ ಬೈಸಕ್ ಹೋಗ್ಬೇಡಿ. Let them suffer. ನಿಮ್ಮ ಕಷ್ಟ ಕಾಲಕ್ಕೆ ನಿಮ್ಮ ಸಹಾಯಕ್ಕೆ ಅವ್ರು ಬಂದಿಲ್ಲ ಅಂದಾಗ ಅವ್ರ ಕಷ್ಟ ಕಾಲಕ್ಕೆ ನೀವ್ ಯಾಕೆ ಆಗ್ತೀರಾ? So this is what I can say ಅಂತ ಹೇಳ್ತೀನಿ. ಸೊ ನಿಮ್ಗೆ ಏನೆಲ್ಲ ಈ ಒಂದು ವ್ಯಕ್ತಿಗಳಿಂದ ಮೋಸ ಆಗಿದೆ, ಬೆನ್ನಿಗೆ ಚೂರಿ ಹಾಕಿದ್ದಾರೆ, ನಂಬಿಕೆ ದ್ರೋಹ ಆಗಿದೆ ಅಂದ್ರೆ ಡೆಫಿನೆಟ್ಲಿ ಇವರು ಕರ್ಮವನ್ನ ಅನುಭವಿಸ್ತಿದ್ದಾರೆ. ಬಟ್ ಇವಾಗ ಕರ್ಮದ ಫೇಸ್ ಯಾವ ತರ ಇದೆ ಅಂದ್ರೆ ಅವ್ರಿಗೆ ಸ್ಟಾರ್ಟಿಂಗ್ ಫೇಸ್ ಅಲ್ಲಿ ಇದೆ. ಇನ್ನೂ ಹೋಗ್ತಾ ಹೋಗ್ತಾ ಡೇ ಬೈ ಡೇ ಹೋಗ್ತಾ ಹೋಗ್ತಾ ಅದ್ರ ವಿಪರೀತವಾಗಿ ಅವರು ಅನುಭವಿಸ್ತಾ ಹೋಗ್ತಾರೆ ಅಂತ ಹೇಳ್ತೀನಿ. ಸೊ ಡೆಫಿನೆಟ್ಲಿ ಅವ್ರಿಗೆ ಕರ್ಮ ಸಿಗ್ತಾ ಇದೆ. ಪಶ್ಚಾತ್ತಾಪ ಅಂತ ಅವ್ರಿಗೆ ಡೆಫಿನೆಟ್ಲಿ ಮುಂದೆ ಒಂದಿಲ್ಲ ಒಂದು ದಿನ ಪಶ್ಚಾತ್ತಾಪ ಆಗ್ಲೇ ಆಗತ್ತೆ, ಆಗ್ಲೇ ಬೇಕು ಅಂತ ನಾನು ಹೇಳ್ತೀನಿ. ಸೊ ಡೆಫಿನೆಟ್ಲಿ ಯಾವುದೇ ಕಾರಣಕ್ಕೂ ಒಬ್ರು ಮನ್ಸನ್ನ ನೋಸಕ್ ಹೋಗ್ಬೇಡಿ, ನಿಮಗೆ ಗೊತ್ತಿಲ್ದಿರೋ ವಿಚಾರಗಳಿಗೆ ತಲೆ ಹಾಕಕ್ ಹೋಗ್ಬೇಡಿ. ಅಂಡ್ ಇನ್ನು ನಾನೇನ್ ಹೇಳ್ತೀನಿ ಅಂತ ಅಂದ್ರೆ, ಅವ್ರು ಕರ್ಮ ಮಾಡ್ತಾರೆ ಅಂತ ಹೇಳಿ ನೀವು ಅವ್ರಿಗೆ ಕರ್ಮನ ಲೈಕ್ ಏನೋ ಬೈಸಕ್ ಹೋಗ್ಬೇಡಿ ಅಂತ ಹೇಳ್ತೀನಿ. ಅದು ಕೂಡ ನಿಮ್ಮ ಕರ್ಮ ಆಗತ್ತೆ. ಸೊ ಮಾಡ್ದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅನ್ನೋದು ನಿಮ್ಗೆ ನೆನಪಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಅವ್ರು ಮಾಡಿರೋ ಎಲ್ಲಾ ಕರ್ಮಗಳಿಗೆ, ಪಾಪಗಳಿಗೆ ಅವ್ರಿಗೆ ಖಂಡಿತ ಅವ್ರಿಗೆ ಶಿಕ್ಷೆ ಸಿಕ್ಕೇ ಸಿಗತ್ತೆ. ಯಾರೆಲ್ಲ ಒಬ್ರು ಒಂದು ಮುಗ್ಧ ಮನಸ್ಸಿಗೆ ಮೋಸ ಮಾಡ್ತಾರೆ, ಅವ್ರು ಯಾವತ್ತಿಗೂ ಉದ್ಧಾರ ಆಗಕ್ಕಾಗಲ್ಲ, ಅವ್ರು ಯಾವತ್ತಿಗೂ ಹಾಳಾಗೆ ಹೋಗ್ತಾರೆ ಅಂತ ಹೇಳ್ತೀನಿ. So this is what I can say. ಇದನ್ನ ಯಾವತ್ತೇ ಕಾರಣಕ್ಕೂ ನಿಮ್ಮನ್ನ ಮೆಚ್ಚಿಸಕ್ ಹೋಗ್ಲಿ ನಾನೇನು ಈ ತರ ಹೇಳ್ತಾ ಇಲ್ಲ. ಬಟ್ ಈ ಒಂದು ರೀಡಿಂಗ್ ಅಲ್ಲಿ ನೋಡಿದಾಗ, ಈ ಒಂದು ಕಾರ್ಡ್ಸ್ಗಳನ್ನ ನೋಡಿದಾಗ I have got an intuition. So ಈ ತರ ಎಲ್ಲ ಆಗತ್ತೆ, ಆ ಥರ ಎಲ್ಲ ಆಗತ್ತೆ ಅಂತ ಲಾಜಿಕಲಿ ಹೇಳ್ಬೇಕು ಅಂದ್ರೆ, ಒಳ್ಳೇದ್ ಮಾಡ್ರೆ ಒಳ್ಳೇದ್ ಸಿಗುತ್ತೆ, ಕೆಟ್ಟದ್ ಮಾಡ್ರೆ ಕೆಟ್ಟದ್ ಸಿಗುತ್ತೆ. Karma is not an punishment, it's an action. ನೀವು ಒಂದೊಂದು ಆಕ್ಷನ್ಗೂ ಅವತ್ತೊಂದ್ ದಿನ ನೀವು ಕಲೆಕ್ಟಿವ್ ಕರ್ಮ ಅಂತ ಮಾಡ್ಕೊಂಡು ಹೋಗ್ತೀರಾ. ಅದು ಒಂದಲ್ಲ ಒಂದು ದಿನ ಅದು ನಿಮ್ಗೆ ನಿಮ್ಮ ಮನೆ ಬಾಗ್ಲು ತಟ್ಟೆ ತಟ್ಟುತ್ತೆ. ಸೊ ಯಾವ್ದೇ ಕಾರಣಕ್ಕೂ ಯಾರಿಗೂ ಕೆಟ್ಟದನ್ನ ಬಯಸಕ್ ಹೋಗ್ಬೇಡಿ. ಅಂಡ್ ಜೊತೆಗೆ ಇದ್ಕೊಂಡು ಬೆನ್ನಿಗೆ ದ್ರೋಹ ಮಾಡೋ ಅಂದ್ರೆ ದ್ರೋಹ ಮಾಡಕ್ ಹೋಗ್ಬೇಡಿ. ಅಂಡ್ ಎಲ್ಲಾರ್ನು ಖುಷಿ, ನಿಮಗ್ ಒಳ್ಳೇದ್ ಮಾಡಕ್ ಆಗಿಲ್ಲ ಅಂತಂದ್ರೂ ಕೆಟ್ಟದ್ನ ಬಯಸಕ್ ಹೋಗ್ಬೇಡಿ. ನಿಮ್ಗೆ ಆಯ್ತು, ನಿಮ್ಗೆ ಕೆಟ್ಟದ್ ಮಾಡ್ತಿದ್ದಾರೆ ಅವ್ರು, ನಿಮ್ಗೆ ಅವರಿಂದ ನಿಮ್ಗೆ ಪ್ರಾಬ್ಲಮ್ಸ್ ಆಗ್ತಿದೆ ಅಂತಂದ್ರೆ ದೇವ್ರಿಗೆ ಬಿಟ್ಬಿಟ್ಟು, ಕರ್ಮಕ್ ಬಿಟ್ಬಿಟ್ಟು ಒಳ್ಳೇದಾಗ್ಲಪ್ಪ ಅಂತ ಕೇಳ್ಕೊಂಡು ಸುಮ್ನೆ ಇರಿ ಅಂತ ಹೇಳ್ತಾ, God bless you and take care guys.